Hi hello, welcome back to my channel. ಇವತ್ತು ನಾನು ಬೀಡ್ಸ್ ಹಾಕಿ ಯಾವ ರೀತಿ ಕ್ರೋಶ ಹಾಕೋದು ಅಂತಂದು ಹೇಳ್ಕೊಡ್ತಾ ಇದ್ದೀನಿ. ಇವತ್ತು ನಾನು ಯೂಸ್ ಮಾಡ್ತಾ ಇರೋಂಥ ಬೀಡ್ಸು ಈ ಥರ ಬೀಡ್ಸ್ ಯೂಸ್ ಮಾಡ್ತಾ ಇದ್ದೀನಿ. ನಾನು ನಿನ್ನೆ ತೋರಿಸಿದೆಯಲ್ಲ ಚೈನು, ಅದೇ ರೀತಿಯೇ ನಾನು ಚೈನ್ ಆಲ್ರೆಡಿ ಹಾಕಿಟ್ಕೊಂಡಿದ್ದೀನಿ. ಈ ರೀತಿ ಮೂರು ಚೈನ್ ಒಂದು ಲಾಕ್, ಮೂರು ಚೈನ್ ಒಂದು ಲಾಕ್, ಐದು ಚೈನ್ ಹಾಕಿ ಅದು ಎಲ್ಲಿಗೆ ಬರುತ್ತೆ ಅದರೊಳಗೆ ಒಂದು ಲಾಕ್, ಮತ್ತು ಮೂರು ಚೈನ್ ಒಂದು ಲಾಕ್, ಮೂರು ಚೈನ್ ಒಂದು ಲಾಕ್, ಮೂರು ಚೈನ್ ಒಂದು ಲಾಕ್, ಮತ್ತು ಐದು ಚೈನ್ ಹಾಕಿ ಎಲ್ಲಿ ಬರುತ್ತೋ ಅಲ್ಲಿ ಲಾಕ್. ಇದೇ ರೀತಿ ಸೀರೆ ಪೂರ್ತಿ ಹಾಕ್ಕೋಬೇಕು ನೀವು. ನಾನೀಗ ಆಲ್ರೆಡಿ ಹಾಕಿ ಇಟ್ಕೊಂಡಿದ್ದೀನಿ. ಇದಕ್ಕೀಗ ಯಾವ ರೀತಿ ಬೀಡ್ಸ್ ಹಾಕಿ ಕ್ರೋಶ ಹಾಕೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ನಾನು ಯೂಸ್ ಮಾಡ್ತಿರೋಂಥ needle nine zero point eight five M M, ಯಾವಾಗಲೂ ನಾನು ಯೂಸ್ ಮಾಡೋ ನೀಡಲ್ ಇದೆ. ಈಗ ದಾರ ಹೊರಗಡೆ ತಗೊಂಡು ಒಂದು ಚೈನ್ ಲಾಕ್, ಈಗ ಒಂದು ಎರಡು ಮೂರು, ಮೂರು ಚೈನ್ ಒಂದು ಲಾಕ್, ಈಗ ಒಂದು ಲಾಕ್ ಆದಮೇಲೆ ಬೀಡ್ಸ್ ಹಾಕೋಬೇಕು. ಈಗ ಕಡ್ಡಿ ಮೇಲೆ ಒಂದು ಸತಿ ದಾರ ತಗೊಂಡು ಈ ಮೂರು ಚೈನ್ ಬಿಟ್ಟು ಈ ಐದು ಚೈನು ಮನೆಗೆ ಏನಿದೆಯಾ ಈ ಚೈನ್ ಒಳಗಡೆಯಿಂದ ಡಬಲ್ ಕ್ರೋಶ, ಎರಡರಲ್ಲೊಂದು ಎರಡರಲ್ಲೊಂದು. ನೆಕ್ಸ್ಟ್ ದಾರ ಹಿಂಗೆ ಎಳೆದ್ಬಿಟ್ಟು ಕಡ್ಡಿ ಮೇಲೆ ದಾರ, ಎರಡರಲ್ಲೊಂದು ಎರಡರಲ್ಲೊಂದು.
ನೆಕ್ಸ್ಟು ಅದೇ ರೀತಿ ಎರಡರಲ್ಲೊಂದು, ಎರಡರಲ್ಲೊಂದು. ಇದು ನನ್ನ ಐದನೇ video. Please subscribe my channel, share, comments, like. ನಿಮ್ಮ ಸಪೋರ್ಟ್ ಚೆನ್ನಾಗಿದ್ದರೆ ನಾನು ಹೀಗೆ ಮುಂದುವರಿಸ್ತೀನಿ. ಈಗ ನೋಡ್ಕೋಬೇಕು, ಇಷ್ಟ ಆದಮೇಲೆ ಅದು ಕರೆಕ್ಟ್ ಹೋಗುತ್ತೆ ಅಂದರೆ ಅಲ್ಲಿಗೆ ಲಾಕ್ ಮಾಡಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಒಟ್ಟು ಒಂಬತ್ತು ಬೀಡ್ಸ್ ಕರೆಕ್ಟಾಗಿ ಇಲ್ಲಿಗೆ ಲಾಕ್ ಆಗುತ್ತೆ. ಈ ರೀತಿ ಕಾಣಿಸುತ್ತೆ. ನೆಕ್ಸ್ಟ್ ಮತ್ತೆ ಅದೇ ರೀತಿ ಮೂರು ಚೈನ್, ಒಂದು, ಎರಡು, ಮೂರು ಚೈನ್, ಒನ್ ಲಾಕ್. ನೆಕ್ಸ್ಟ್ ಹಾಗೆ ಮತ್ತು ಒನ್ ಬೀಡ್, ಕಡ್ಡಿ ಮೇಲೆ ಒಂದು ಸತಿ ದಾರ, ಒಂದು ಬೀಡ್, ಕಡ್ಡಿ ಮೇಲೆ ಒಂದು ಸತಿ ದಾರ. ನೆಕ್ಸ್ಟ್ ಈ ಮೂರು ಮನೆ ಬಿಟ್ಟು ಈ ಐದು ಮನೆದು ಆರ್ಚ್ ಮಾಡೋದು ಇಲ್ಲಿ ನಾವು ಈ ಕಡ್ಡಿ ಮೇಲಿಂದ ಈ ಮನೆ ಒಳಗಿಂದ ತಗೋಬೇಕು. ಎರಡರಲ್ಲೊಂದು, ಎರಡರಲ್ಲೊಂದು. ಒಂದು ಬೀಡ್, ಕಡ್ಡಿ ಮೇಲೆ ದಾರ, ಎರಡರಲ್ಲೊಂದು, ಎರಡರಲ್ಲೊಂದು. ಮತ್ತು ಕ್ಲಿಯರಾಗಿ ಗೊತ್ತಾಗ್ತಿದೆ ಅಂತ ಅಂದ್ಕೊತೀನಿ. ಗೊತ್ತಾಗದೇ ಇದ್ದರೆ ಕಮೆಂಟ್ ಮಾಡಿ, ತಿಳಿಸ್ಕೊಡ್ತೀನಿ.
ಎಣಿಸ್ಕೋಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಒಂಬತ್ತು ಬೀಡ್ಸ್ ಬಂದಿದ್ದಾವೆ. ಮತ್ತು ಅದೀಗ ಲಾಕ್. ಸಾರಿ, ಮತ್ತು ಎರಡು, ಮೂರು ಚೈನ್, ಒನ್ ಲಾಕ್. ಇದೇ ರೀತಿ ನೀವು ಸೀರೆ ಪೂರ್ತಿ ಹಾಕ್ಕೋಬೇಕು. ಈ ರೀತಿ ಕಾಣಿಸುತ್ತೆ. ಇಲ್ಲಿ ಏನು ಬಿಟ್ಟಿದ್ದೀವಲ್ಲ, ಇಲ್ಲಿಗೆ ನಾವು ನೂರ ಐವತ್ತು ಎಳೆ ದಾರ ಕುಚ್ಚು ಕಟ್ಕೋಬೇಕು. ಈ ರೀತಿ ಕಾಣಿಸುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. Please subscribe my channel, share, comments, like. Thank you.